ಎಲ್ಲರೂ ಲವ್ ಅಂತ ಹೇಳ್ತಾರೆ, ಆದರೆ ಟ್ರೂ ಲವ್ ಅಂದರೆ ಏನು ಗೊತ್ತಾ ಸ್ನೇಹಿತರೆ? ಇದು ಜಸ್ಟ್ ಫೀಲಿಂಗ್ಸ್ ಅಲ್ಲ, ರಿಯಲ್ ಅಂಡರ್ಸ್ಟ್ಯಾಂಡಿಂಗ್. ಟ್ರೂ ಲವ್ ಅಂದರೆ I love you ಅಂತ ಡೈಲಿ ಹೇಳೋದಲ್ಲ, ಪ್ರತಿ ಸಲ ಪ್ರೀತಿಯನ್ನು ವ್ಯಕ್ತಪಡಿಸೋದು ಪ್ರೀತಿ ಅಲ್ಲ. ಕ್ರಿಯೆಗಳಲ್ಲಿ, ಕಾಳಜಿಯಲ್ಲಿ, ಸಹನೆ ಮತ್ತು ನಂಬಿಕೆಯಲ್ಲಿ ತೋರಿಸೋದು ನಿಜವಾದ ಪ್ರೀತಿ. ಟ್ರೂ ಲವ್ ಅಂದರೆ I love you ಅಂತ ಪ್ರತಿದಿನ ಹೇಳೋದಲ್ಲ. ಪ್ರೀತಿ ಅಂದರೆ ಮಾತಿನಲ್ಲಿ ಅಲ್ಲ, ಮನಸ್ಸಿನಲ್ಲಿ ಇರೋ ಭಾವನೆ. ನಿಜವಾದ ಪ್ರೀತಿ ಅಂದರೆ ನಿಮ್ಮ ಮೌನವನ್ನು ಅರ್ಥ ಮಾಡಿಕೊಳ್ಳೋದು, ನಿಮ್ಮ ಪೇನನ್ನು ಮಾತಿಲ್ಲದೆ ತಿಳಿಯೋದು, ನಿಮ್ಮ ತಪ್ಪುಗಳಲ್ಲೂ ಅಭಿಮಾನದಿಂದ ನಿಮ್ಮ ಜೊತೆ ನಿಂತುಕೊಳ್ಳೋದು. ಸ್ನೇಹಿತರೆ, ಲವ್ ಅಂದರೆ ಯಾರನ್ನು ಪರ್ಫೆಕ್ಟ್ ಅಂತ ಹುಡ್ಕೋದಲ್ಲ, ಆದರೆ ಅವರ ಇಂಪರ್ಫೆಕ್ಷನ್ಸ್ ಜೊತೆಗೆ ಅಕ್ಸೆಪ್ಟ್ ಮಾಡೋದು. ನಿಜವಾದ ಪ್ರೀತಿ ಮಾತುಗಳಿಂದ ಸಾಬೀತಾಗೋದಿಲ್ಲ, ಅದು ಕಾಳಜಿಯಿಂದ, ನಂಬಿಕೆಯಿಂದ ಮತ್ತು ನಿಷ್ಕಪಟ ಹೃದಯದಿಂದ ಸಾಬೀತಾಗುತ್ತದೆ. ಟ್ರೂ ಲವ್ ಅಂದರೆ ನಿಮ್ಮಿಂದ ಏನನ್ನು ನಿರೀಕ್ಷಿಸದೆ ಪ್ರೀತಿಯನ್ನು ನೀಡುತ್ತದೆ. ಕಷ್ಟದ ಸಮಯದಲ್ಲಿ ನಿಮ್ಮೊಂದಿಗೆ ನಿಲ್ಲುತ್ತದೆ, ನಿಮ್ಮ ನೋವನ್ನು ಅರ್ಥ ಮಾಡಿಕೊಳ್ಳುತ್ತದೆ. ಅದು ನಿಜವಾದ ಪ್ರೀತಿ. ಸ್ನೇಹಿತರೆ, ಲವ್ ಅಂದರೆ ಒಂದು ಫೀಲಿಂಗ್ ಅಲ್ಲ, ಅದು ಒಂದು ಕಮಿಟ್ಮೆಂಟ್. ಒಬ್ಬರ ಪ್ರೆಸೆನ್ಸ್ನಲ್ಲೇ ಶಾಂತಿ ಸಿಗೋದು, that's love. ಒಬ್ಬರ ಆಬ್ಸೆನ್ಸ್ನಲ್ಲೂ ಟ್ರಸ್ಟ್ ಇರೋದು, that's true love. True love doesn't change with time, distance or situation. ನಿಜವಾದ ಪ್ರೀತಿ ಬದಲಾಗುವುದಿಲ್ಲ, ಅದು ಬೆಳೆಯುತ್ತದೆ. It teaches you patience, kindness, forgiveness. So remember, true love is not found, it's built slowly, honestly, silently, with care and respect.